Hi friends, welcome back to my channel Anu in videshi Kannada vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ಲರನ್ನು welcome ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗಿನ ಸ್ಪೆಷಲ್ ಬಗ್ಗೆ ಹೇಳಬೇಕು ಅಂತಂದರೆ, ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ನಮ್ಮ ಎಲ್ಲ ಕನ್ನಡಿಗರಿಗೆ, ಇಲ್ಲಿನ ಮೆಲ್ಬರ್ನ್ ಕನ್ನಡಿಗರಿಗೆ ಅಂತ ಹೇಳ್ತೀನಿ. ಏನಪ್ಪ ಸ್ಪೆಷಲ್ ಅಂತ ಅಂದರೆ, ನಮ್ಮ ಕನ್ನಡ ರಾಜ್ಯೋತ್ಸವನ ನಮ್ಮ ಮೆಲ್ಬರ್ನ್ ಕನ್ನಡ ಸಂಘದಿಂದ ಆಯೋಜಿಸ್ತಿದ್ದಾರೆ. ಎಲ್ಲಿ? ಸ್ಪ್ರಿಂಗ್ವೇಲ್ ಟೌನ್ ಹಾಲ್ ಅಂತ 24ನೇ ತಾರೀಕು 3 ಗಂಟೆಗೆ ಸ್ಟಾರ್ಟ್ ಆಗುವಂಥದ್ದು. ಇನ್ನು ಯಾರ್ಯಾರು ಟಿಕೆಟ್ಸ್ನೆಲ್ಲ ಬುಕ್ ಮಾಡಿಲ್ಲ, ದಯವಿಟ್ಟು QR ಕೋಡ್ನ ನಾನು ಇಲ್ಲಿ ಡಿಸ್ಪ್ಲೇ ಮಾಡಿರ್ತೀನಿ. ದಯವಿಟ್ಟು ಆ QR code ಮುಖಾಂತರ ನೀವು ಟಿಕೆಟ್ಸ್ನೆಲ್ಲ ಬುಕ್ ಮಾಡ್ಕೋಬೋದು. ಟಿಕೆಟ್ಸ್ನೆಲ್ಲ ಬುಕ್ ಮಾಡೋಕ್ಕಾಗಿಲ್ಲ QR ಕೋಡಲ್ಲಿ ಅಂತ ಅಂದರೆ, ಅಲ್ಲಿ ಮೆನ್ಷನ್ ಮಾಡಿರೋ ನಂಬರ್ಸ್ಗಳಿಗೆ ಫೋನ್ ಮಾಡಿದ್ರೆ ಅವ್ರ ಟಿಕೆಟ್ಸ್ ಕೂಡ ನಿಮಗೆ ಅವೈಲಬಲ್ ಸಿಗುತ್ತೆ ಅಂತ ಹೇಳ್ತೀನಿ. ಸೊ ಯಾರು ಬರ್ತಿದ್ದಾರೆ, ಸ್ಪೆಷಲ್ ಅಟ್ರಾಕ್ಷನ್ ಏನಾದ್ರು ಇರಬೇಕಲ್ಲ ನಮ್ಮ ಮೆಲ್ಬರ್ನ್ ಕನ್ನಡ ಸಂಘದಿಂದ ಅಂತ ಅಂದರೆ, ನಮ್ಮ ವಿಜಯ್ ರಾಘವೇಂದ್ರ ಅವ್ರು ಬರ್ತಿದ್ದಾರೆ. ಸೊ ಅದೆಲ್ಲ ತುಂಬಾ ಚೆನ್ನಾಗಿರುತ್ತೆ ಪ್ರೋಗ್ರಾಮ್ಸ್ ಎಲ್ಲ, ಲೋಕಲ್ ಟ್ಯಾಲೆಂಟ್ಸ್ ಎಲ್ಲ ಡಿಸ್ಪ್ಲೇಸ್ ಎಲ್ಲ ಇರುತ್ತೆ, ಲೋಕಲ್ ಟ್ಯಾಲೆಂಟ್ಸ್ ಇರುತ್ತೆ, ಡ್ಯಾನ್ಸಸ್ ಎಲ್ಲ ಇರುತ್ತೆ. ಸೊ ನಾನು ಹೋಗ್ತಾ ಇದ್ದೀನಿ, ನಾನು ಹೋಗ್ಲಿಕ್ಕೆ ಆಗಲೇ ಟಿಕೆಟ್ಸ್ನೆಲ್ಲ ಬೈ ಮಾಡಿದ್ದೀನಿ. ಸೊ ನೀವು ಯಾವಾಗ ನಿಮ್ಮ ಟಿಕೆಟ್ಸ್ನೆಲ್ಲ ಬೈ ಮಾಡ್ತೀರಾ ಅಂತ ಹೇಳಿ ನನಗೆ. ಸೊ ಯಾರ್ಯಾರೆಲ್ಲ ಇನ್ನೂ ಬುಕ್ ಮಾಡಿಲ್ಲ, ದಯವಿಟ್ಟು ಬುಕ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಈ ಪ್ರೋಗ್ರಾಮ್ಗೆ welcome ಮಾಡಲಿಕ್ಕೆ ಯಾರು ಬರ್ತಿದ್ದಾರೆ ಅಂತ ನೀವು ಈ ವ್ಲಾಗ್ನ ಕಂಪ್ಲೀಟಾಗಿ ನೋಡಿದ್ರೆ ಗೊತ್ತಾಗುತ್ತೆ. ಕೊನೆವರೆಗೂ ಈ ವ್ಲಾಗ್ನ ನೋಡ್ತಾ ಇರಿ. ಮತ್ತೆ ಇನ್ನೂ ಯಾರ್ಯಾರು ಬುಕ್ ಮಾಡಿಲ್ಲ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಪ್ಲೀಸ್ ಮಿಸ್ ಆಗಬೇಡಿ ಫಂಕ್ಷನ್ಗೆ. ನಮ್ಮ ಕನ್ನಡದವರು ಎಸ್ಪೆಷಲಿ ಎಲ್ಲರೂ ಬಂದು ಸಹಕರಿಸಬೇಕು. ನಮ್ಮ ಕನ್ನಡ ಹಬ್ಬನ ನೀವು ನಮ್ಮ ಜೊತೆ ಸೆಲೆಬ್ರೇಟ್ ಮಾಡಲಿಕ್ಕೆ ಆ ದಿನ ಎಲ್ಲರೂ ಬರ್ತೀರಾ ಅಂತ ಭಾವಿಸ್ತೀನಿ. ಸೊ ತುಂಬ ಹೃದಯದ ಧನ್ಯವಾದಗಳು.
ನಮಸ್ಕಾರ, ನಾನು ನಿಮ್ಮ ವಿಜಯ ರಾಘವೇಂದ್ರ ಮಾತಾಡ್ತಾ ಇದ್ದೀನಿ. ಇದೇ ನವೆಂಬರ್ 24 ಆಸ್ಟ್ರೇಲಿಯಾದ ಮೆಲ್ಬರ್ನ್ ಕನ್ನಡ ಸಂಘ ಹಾಗೂ ಸಂಜೆ ಸಮಯ ಸಂಯುಕ್ತಾಶ್ರಯ ಒಟ್ಟಿಗೆ ಸೇರಿ ಮಾಡ್ತಿರುವಂತಹ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನ ಮಾಡಿ ನಿಮ್ಮ ಜೊತೆ ಸಮಯ ಕಳೆಯುವಂಥ ಅವಕಾಶ ಎಲ್ಲರೂ ಸೇರ್ತಿರೋದ್ರಿಂದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗೋದಕ್ಕೆ ನನಗೆ ಬಹಳ ಖುಷಿ ಆಗ್ತಾ ಇದೆ.
ಬಾರಿಸು ಕನ್ನಡ ಡಿಂಡಿಮವ, ಬಾರಿಸು.
ಕರ್ನಾಟಕ ಈ ಹೆಸರೇ ರೋಮಾಂಚನ. ಈ ಹೆಸರು ಬಂದು 50 ವರ್ಷ ಆಯ್ತು. ಈ ಸುವರ್ಣ ಸಂಭ್ರಮದಲ್ಲಿ ಒಂದು ವಿಶಿಷ್ಟ ರೀತಿಯಾಗಿ ಕನ್ನಡ ದಿನಾಚರಣೆಯನ್ನು ಮಾಡಬೇಕು.
ಸಾಗರದಿಂದ ಆಚೆಗೆ, ಅದರೊಳಗೂ ಬಹಳ ದೂರದ ದೇಶ ಆಸ್ಟ್ರೇಲಿಯಾದಲ್ಲಿ ನಮ್ಮ ಸಂಜೆ ಸಮಯ ಪತ್ರಿಕಾ ಮತ್ತು ಅವರ ತಂಡ ಒಂದು ಅದ್ಭುತವಾದಂಥ ಕಾರ್ಯಕ್ರಮವನ್ನು ಎರಡು ನಗರಗಳಲ್ಲಿ ಮಾಡ್ತಾರೆ. ಅವ್ರ ಜೊತೆಗೆ ನಾವು ಸಹ ಪಾಲ್ಗೊಳ್ತಾ ಇದ್ದೇವೆ. ಅದು ತುಂಬ ಸಂತೋಷವನ್ನು ನನಗೆ ತಂದುಕೊಟ್ಟಿದೆ.
ನಮಸ್ಕಾರ, ನಾನು ನಿಮ್ಮೆಲ್ಲರ ಪ್ರೀತಿಯ ಕೆ ಕೃಷ್ಣಮೂರ್ತಿ. ವಿಶೇಷವಾಗಿ ಈ ಸರಿ ನಾವು ಆಸ್ಟ್ರೇಲಿಯಾದಲ್ಲಿ ಒಂದು ಕನ್ನಡ ಸಮ್ಮೇಳನ ಮಾಡುವಂಥದ್ದು, ಕನ್ನಡ ಹಬ್ಬ ಮಾಡುವಂಥದ್ದು ಅಂತ ಹೇಳಿ ಸಂಜೆ ಸಮಯ ಸಂಪಾದಕರಾದ ಅನಿಲ್ ಅವರು ಹೇಳಿದಾಗ ನಮಗೆ ಬಹಳ ಖುಷಿ ಆಯಿತು. ನಮ್ಮ ಇಡೀ ತಂಡ ಅಲ್ಲಿ ಕನ್ನಡ ಗೀತೆಗಳನ್ನು, ದೇಶಭಕ್ತಿ ಗೀತೆಗಳನ್ನ, ನಮ್ಮ ಜನಪದ ಗೀತೆಗಳನ್ನ ಅಲ್ಲಿ ನಮ್ಮ ತಂಡದ ಜೊತೆ ಪ್ರಸ್ತುತಪಡಿಸ್ತಾ ಇದ್ದೀವಿ. ಕಾಣದ ಕಡಲಿಗೆ ಹಂಬಲಿಸಿ
ಅದೆಷ್ಟು ಚೆನ್ನಾಗಿದೆ ಅಲ್ವಾ? ಯಾಕಂದ್ರೆ ಮನುಷ್ಯ ನಾವು ಸಂಪಾದನೆ ಮಾಡೋದು ಏನಕ್ಕೆ? ಯಾವತ್ತು ಸಂಪಾದನೆ ಮಾಡ್ಬೇಕಾದ್ರೆ ಈ ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ ಅಂತ. ಯಾಕಂದ್ರೆ ನಾವ್ ಎಷ್ಟೇ ದುಡ್ಡು ಸಂಪಾದನೆ ಮಾಡಿದ್ರು ದುಡ್ಡು ತಿನ್ನೋದಕ್ಕಾಗತ್ತಾ?
ಎಲ್ಲ ನನ್ನ ಕನ್ನಡದ ಕಲಾಬಂಧುಗಳಿಗೆ ನಿಮ್ಮ ಮಿಮಿಕ್ರಿ ಗೋಪಿ ಮಾಡುವಂತ ನಮಸ್ಕಾರಗಳು. ಆದ್ಮೇಲೆ ನಾವು ಆಸ್ಟ್ರೇಲಿಯಾಕ್ಕೆ ಬರ್ತಾ ಇದೀವಿ. ಆಸ್ಟ್ರೇಲಿಯಾ ಕನ್ನಡಿಗರಿಗೆ ಮತ್ತೊಂದು ನಮಸ್ಕಾರಗಳು. ಯಾಕೆ ಅಂತಂದ್ರೆ ಇದೇ ನವೆಂಬರ್ ತಿಂಗಳು 23, 24 ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಬರ್ತಾ ಇದೀವಿ.
ಶೈವ ಶಿವೇತರ.